ಬೆಸ್ಟ್ ಪಿಯು ಕಾಲೇಜಿಗೆ 98ರಷ್ಟು ಫಲಿತಾಂಶ. ಕಾಲೇಜಿನ ವಿದ್ಯಾರ್ಥಿನಿ ವಂದನಾ ರಾಜ್ಯಕ್ಕೆ 9ನೇ ಸ್ಥಾನ. 2024-25ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ಬಿಡುಗಡೆ ಆಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆ 11ನೇ ಸ್ಥಾನ ಪಡೆದುಕೊಂಡಿದೆ. ಅದರಲ್ಲಿ ನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಬೆಸ್ಟ್ ಪಿಯು ಕಾಲೇಜು 98ರಷ್ಟು ಫಲಿತಾಂಶ ಪಡೆಯುವ ಮೂಲಕ ಜಿಲ್ಲೆಯ ಶೈಕ್ಷಣಿಕ ವಲಯದಲ್ಲಿ ಹೊಸ ದಾಖಲೆ ಬರೆದಿದ್ದು, ಕಾಲೇಜಿನ ವಿದ್ಯಾರ್ಥಿನಿ ವಂದನಾ ರಾಜ್ಯಕ್ಕೆ 9ನೇ ಸ್ಥಾನ ಪಡೆಯುವ ಮೂಲಕ ಜಿಲ್ಲೆಯ ಘನತೆ ಹೆಚ್ಚಿಸಿದ್ದಾರೆ. ಬೆಸ್ಟ್ ಪಿಯು ಕಾಲೇಜು ಸಂಸ್ಥೆ 10 ವರ್ಷಗಳಿಂದ ಪಿಯು ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡಿಕೊಂಡು ಬಂದಿದ್ದು, ಈ ವರ್ಷವೂ ಕೂಡ ಶೇಕಡ 98ರಷ್ಟು ಫಲಿತಾಂಶ ನೀಡಿ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ನಾಂದಿ ಹಾಡಿದ್ದಾರೆ. ಅತ್ಯುತ್ತಮ ಫಲಿತಾಂಶ ಬರಲು ಕಾರಣರಾದ ಸಿಬ್ಬಂದಿ ವರ್ಗಕ್ಕೆ, ಶ್ರಮಪಟ್ಟು ಕಾಲೇಜಿಗೆ ಉತ್ತಮ ಫಲಿತಾಂಶ ತಂದುಕೊಟ್ಟ ವಿದ್ಯಾರ್ಥಿಗಳಿಗೆ ಆಡಳಿತದ ಮಂಡಳಿ ವತಿಯಿಂದ ಅನಂತ ಧನ್ಯವಾದಗಳು ತಿಳಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲ ರಘುನಾಥ್, ಕಳೆದ 6 ತಿಂಗಳುಗಳಿಂದ ಮಕ್ಕಳಿಗೆ ಪರೀಕ್ಷೆ ತಯಾರು ಮಾಡಲು ವಿಶೇಷ ತರಗತಿಗಳು ನಡೆದಿದ್ದು, ವಿದ್ಯಾರ್ಥಿಗಳು ಕೂಡ ಶ್ರಮವಹಿಸಿ ವಿದ್ಯಾಭ್ಯಾಸ ಮಾಡಿದ್ದು, ಅದರ ಫಲವಾಗಿ ಇಂದು ಕಾಲೇಜಿನಲ್ಲಿ 98ರಷ್ಟು ಫಲಿತಾಂಶ ಬಂದಿದೆ. ಇದೇ ಸಂದರ್ಭದಲ್ಲಿ ಅವರು ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿ, ರಾಜ್ಯ ಮತ್ತು ಜಿಲ್ಲೆಯ ಮಟ್ಟದಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಬೆಸ್ಟ್ ಪಿಯು ಕಾಲೇಜಿನ ವ್ಯವಸ್ಥಾಪಕ ಡಾಕ್ಟರ್ ರಘುನಾಥ್ ಹೂಗುಚ್ಛವನ್ನು ನೀಡಿ ಸಿಹಿ ತಿನ್ನಿಸಿ ಗೌರವಿಸಿದರು. ವಿದ್ಯಾರ್ಥಿಗಳು ಸಹ ಕಾಲೇಜಿನ ಶಿಕ್ಷಣದಿಂದ ಇಷ್ಟೆಲ್ಲ ಸಾಧನೆ ಕಾರಣವಾಯಿತು ಅಂತ ಹರ್ಷ ವ್ಯಕ್ತಪಡಿಸಿದರು.
ರೆಡಿ.
ಸರ್, ಈ ಬಾರಿ 2025 ಪರೀಕ್ಷೆ ಫಲಿತಾಂಶ ಬಂದಿದೆ ಸರ್.
ಸ್ವಲ್ಪ ಲೋಗೋ ಕೆಳಗಡೆ.
ಸೈನ್ಸ್ ವಿಭಾಗದಲ್ಲಿ ಒಳ್ಳೆ ಫಲಿತಾಂಶ ಬಂದಿದೆ.
ಅಣ್ಣ, ಲೋಗೋ ಸ್ವಲ್ಪ ಕೆಳಗಡೆ.
ಸೊ 2024 ಮತ್ತು 25ನೇ ಸಾಲಿನ ನಮ್ಮ ರಾಜ್ಯದ ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶಗಳು ನಿನ್ನೆ ತಾನೇ ಪ್ರಕಟವಾಗಿದ್ದು, ಈ ಫಲಿತಾಂಶಗಳಲ್ಲಿ ನಮ್ಮ ಕಾಲೇಜಿನಿಂದ ಸುಮಾರು 400 ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದರು. ಸುಮಾರು 385 ವಿದ್ಯಾರ್ಥಿಗಳು ಉತ್ತೀರ್ಣರಾಗುವ ಮೂಲಕ ಕಾಲೇಜಿಗೆ 98% ಫಲಿತಾಂಶವನ್ನು ತಂದುಕೊಟ್ಟಿರ್ತಾರೆ. ಇದಕ್ಕೆ ಕಾರಣಕರ್ತರಾಗಿರುವಂತಹ ವಿದ್ಯಾರ್ಥಿಗಳು, ಪೋಷಕರು ಮತ್ತು ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಕಾಲೇಜಿನ ಆಡಳಿತ ಮಂಡಳಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಅನಂತಾನ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಈ ಸಲ ಫಲಿತಾಂಶನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ವಂದನಾ ಅನ್ನೋ ಮಗು ಸೊ ರಾಜ್ಯಕ್ಕೆ 591 ಅಂಕ ಗಳಿಸಿ ಸೊ ರಾಜ್ಯಕ್ಕೆ 9ನೇ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಸೊ ಮತ್ತೆ ಪಿಸಿಎಂಬಿ ಅಲ್ಲಿ ಮೆಚಿತಾ ಸೊ 572 ಅಂಕಗಳು ಮತ್ತು ದಿವ್ಯಾ ಎಸ್ ಅಂತ ಪಿಸಿಎಂಸಿಎಸ್ ಅಲ್ಲಿ ಆ ಮಗು ಪಿಸಿಎಂಸಿಎಸ್ ಅಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಸಂದರ್ಭದಲ್ಲಿ ಸೊ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ, ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿ ಸಮೂಹಕ್ಕೆ, ಸೊ ಪ್ರತಿ ವರ್ಷ ಪೂರ್ತಿ ಅವರು ನಾವೇನೇ ಒತ್ತಡ ಕೊಟ್ಟರು ಒತ್ತಡವನ್ನ ಮೀರಿ, ಸೊ ಯಾವುದೇ ಒತ್ತಡ ಒಳಗಾಗದೆ ಮತ್ತು ಮಾನಸಿಕ ಸ್ಥಿಮಿತ ಕಳೆದುಕೊಳ್ಳದೆ, ಸೊ ಭಾನುವಾರ ಸಮೇತ ಕಳೆದ 6 ತಿಂಗಳಲ್ಲಿ ಪ್ರತಿ ದಿವಸ ಕಾಲೇಜಿಗೆ ಬಂದವರು ಅವರ ಶೈಕ್ಷಣಿಕ ವಿದ್ಯಾಭಿವೃದ್ಧಿಗೆ ಅವರು ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಸೊ ಇದೆಲ್ಲ 90% ಕ್ರೆಡಿಟ್ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಸಲ್ಲುತ್ತೆ.
ಸೊ ನೀವು ಯಾವುದೇ ರೀತಿಯಾಗಿ ವಿದ್ಯಾರ್ಥಿಗಳು, ಸೊ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ರಿಸಲ್ಟ್ ಬಂದಿದೆಯಾ ಅಥವಾ ಹೇಗೆ ಅಂತ?
ನಾವು ಎಕ್ಸ್ಪೆಕ್ಟ್ ರಿಸಲ್ಟ್ ಯೂಶುವಲಿ ಪ್ರಾರಂಭದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದೇ ವಿದ್ಯಾರ್ಥಿಗಳಿಗಿಂತ ನಾನು ಕೇಳ್ಕೊಳ್ಳೋದು, ಅವ್ರಿಗೆ ಮನವಿ ಮಾಡೋದು, ದಿನ ಕೆಲಸ ಮಾಡಿ, ದಿನ ಕೆಲಸ ಮಾಡಿ ಅಂತ ಕೇಳ್ಕೊಳ್ತಾ ಇರ್ತೀವಿ. ಯಾಕಂದ್ರೆ ಫಲಿತಾಂಶ ಒಂದೊಂದ್ಸಲಿ ನಾವು ಅನ್ಕೊಂಡಿರೋಷ್ಟು ಬರದೇ ಇರ್ಬೋದು, ಬಟ್ ಈ ಸಲ ಫಲಿತಾಂಶ ನಾವು ಅನ್ಕೊಂಡಿರೋದಕ್ಕಿಂತ ಅತ್ಯುತ್ತಮವಾಗಿ ಬಂದಿದೆ. ಸೊ ಅದಕ್ಕೆ ಬಹಳಷ್ಟು ಸಂತೋಷವಾಗ್ತಾ ಇದೆ.
ಬೆಸ್ಟ್ ಪಿಯು ಕಾಲೇಜಲ್ಲಿ ಸೆಕೆಂಡ್ PU ಓದ್ತಾ ಇದ್ದೀನಿ. ಕಾಮರ್ಸ್ ವಿಭಾಗದಲ್ಲಿ ಓದ್ತಾ ಇದ್ದೀನಿ. ನನಗೆ 591 ಬಂದಿರೋದು ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಪ್ರಿನ್ಸಿಪಲ್ ಸರ್, ನಮ್ಮ ಟೀಚರ್ಸು ಮತ್ತು ನಮ್ಮ ಪೇರೆಂಟ್ಸು. ನನಗೆ ಇಷ್ಟ ಚೆನ್ನಾಗಿ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಟೀಚರ್ಸ್ಗೂ ಮತ್ತು ಪ್ರಿನ್ಸಿಪಲ್ ಅವ್ರಿಗೂ ನಾನು Thanks ಹೇಳೋದಕ್ಕೆ ಬಯಸ್ತೀನಿ.
ತಮಾಷೆ.
ಸೊ ಸ್ಟೇಟಲ್ಲಿ ನೈನ್ತ್ ರ್ಯಾಂಕ್ ಬಂದಿದೆ. ಸೊ ಎಷ್ಟು ಖುಷಿ ಆಗ್ತಿದೆ? ಸೊ ಇನ್ನು ಯಾವ ರೀತಿ ಸ್ಟಡಿ ಮಾಡಿದ್ರು?
ಮೀನ್ಸ್ ಹಾರ್ಡ್ ವರ್ಕ್, ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಿರ್ತಕ್ಕಂಥ ಎನ್ಕರೇಜ್ಮೆಂಟ್ ಆಗಿರಲಿ, ಅವ್ರು ಹೇಳಿರ್ತಕ್ಕಂಥ ಯಾವ ಥರ ಓದಬೇಕು, ಯಾವ ಥರ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಹೇಳಿರೋದನ್ನ ನಾನು ಟೈಮ್ ಟೇಬಲ್ ಪ್ರಕಾರ ಓದ್ಕೊಂಡು ಇಷ್ಟು ಮಾರ್ಕ್ಸ್ ತೊಗೊಂಡಿದ್ದೀನಿ.
ಸೊ ಡಿಫಿಕಲ್ಟ್ ಇತ್ತು ಎಕ್ಸಾಮ್ ಕೂಡ, ಫುಲ್ ಟಫ್ ಇತ್ತು. ಸೊ ಯಾವುದೇ ರೀತಿಯಾಗಿ ಕಾಪಿ ಚೀಟಿಗಳಿಗೆಲ್ಲ ಮಾಡಿದ್ವಿ. ಆದ್ರೆ ಅದ್ರ ಮಧ್ಯೆಯೂ ಕೂಡ ಸ್ಟೇಟ್ ನೈನ್ತ್ ರ್ಯಾಂಕ್ ಬರೋದಕ್ಕೆ ಸೊ ಯಾವ ರೀತಿ ಕಷ್ಟಪಟ್ಟರು, ಯಾವ ರೀತಿ ನಿಮಗೆ ಪೇರೆಂಟ್ಸ್ ಎಲ್ಲ ಸಹಾಯ ಮಾಡಿದ್ರು?
ಯಾವ ರೀತಿ ಅಂದರೆ ನಾವು ಯಾವ್ದು ಓದ್ತೀರಿ ಅಂತ ಫಸ್ಟ್ ಪೇರೆಂಟ್ಸ್ ನಮ್ಮನ್ನ ಸೇರಿಸಿ ಈ ಒಳ್ಳೆ ಕಾಲೇಜ್ಗೆ ಸೇರಿಸಿ ನಮಗೆ ಈ ಥರ ಸೇರಿಸಿರೋದಕ್ಕೆ ನನಗೆ ಈ ಥರ ಮಾರ್ಕ್ಸ್ ಬಂದಿದೆ. ಸೊ ನಾನು ಟೀಚರ್ಸ್ಗೆ ಫಸ್ಟ್ thanks ಹೇಳಕ್ ಬಯಸ್ತೀನಿ. ಅವರು ಹೇಳ್ತಕ್ಕಂಥ ಪಾಠನ ನಾನು ಕಾನ್ಸಂಟ್ರೇಟ್ ಮಾಡಿ ಕೇಳಿರೋದಕ್ಕೆ ನನಗೆ ಇಷ್ಟು ಮಾರ್ಕ್ಸ್ ಬಂದಿದೆ. ಅದಕ್ಕೋಸ್ಕರ ನಾನು ಖುಷಿ ಆಗ್ತಿದೆ.
ಸೊ ಯಾವ ರೀತಿ ಖುಷಿ ಹಂಚ್ಕೊಂಡ್ರಿ ನಿಮ್ಮ ತಂದೆ ತಾಯಿಗಳ ಜೊತೆ, ಪೇರೆಂಟ್ಸ್ ಜೊತೆ, ಶಿಕ್ಷಕರ ಜೊತೆ?
ಶಿಕ್ಷಣ.
ಬಿಡಿ.